ಕೇಳ್ಬಿಡ್ಲಿ.
ಆಗ್ಲೇ ಸ್ಟಾಪ್.
ರಾಂಗ್ ಎಲ್ಲಿ ಕೊಟ್ಟನ್ರಿ?
ಮತ್ತು ಮೂವ ಇಪ್ಪತ್ತು ಕಿಲೋಮೀಟರ್ ಅಂದಾವ, ಮತ್ತು ಹಿಂಗೆ ಹಂಗೆ ಗಂಟಿ ಗಣಪತಿ ಐತೆ ಬಸ್ ಐತಲ್ಲ, ಗಂಟಿ ಗಣಪ.
ಮಮ್ಮಿ.
ಗಂಟಿ ಗಣಪತಿ.
ಶಾಂತ.
ಶಾಂತಾನವದೇಶ.
ಶಂಕರ್.
ಶಂಕರ್ ನವದೇಶ.
ಜೀನ್ಸ್ ಗೀನ್ಸ್ ಹಾಕ್ಯಬೇಕವ.
ನೀನ ಹೇಳಿ ಅಮ್ಮಿ ಇದು ಹಾಕೊನದ.
ಇವ ನಾ ಹೇಳಿ ಒಯ್ಬು.
ನಿಮ್ಮೆಲ್ಲರ ದಿನ ನಗುವಿಂದ ಸ್ಟಾರ್ಟ್ ಆಗಿ ನಗುವಿಂದ ಎಂಡ್ ಆಗಲಿ. ವಿಡಿಯೋ ನೋಡುತ್ತಿರುವ ಎಲ್ಲ ನನ್ನ ವ್ಯೂವರ್ಸ್ಗೂ ನಮಸ್ಕಾರಗಳು. ನಾನು ನಿಮ್ಮ ನಾಗವೇಣಿ ರಾಜ್ಯ. ಇವತ್ತು ನಾವು ಗಂಟೆ ಗಣಪ ನೋಡೋಕೆ ಹೋಗ್ತಾ ಇದ್ವಿ. ಅದಕ್ಕೆ ನಾನು ನಿಮಗೆ ರೋಡ್ ತೋರಿಸ್ತಾ ಇದ್ದೆ ನಾವು ಹೋಗ್ತಾ ಇದ್ದದ್ದನ್ನು. ಗಂಟೆ ಗಣಪತಿ ಅಂತಂದ್ರೆ ಇದು ಯಲ್ಲಾಪುರದಿಂದ ಯಲ್ಲಾಪುರ ಸೈಡ್ ಬರ್ತೈತಿ. ಆ್ಯಕ್ಚುಲಿ ಕಾರವಾರ ಡಿಸ್ಟಿಕ್ಕು ಯಲ್ಲಾಪುರ ತಾಲೂಕಿದು ಗಂಟೆ ಗಣಪತಿ ಅಂತ. ಇಲ್ಲಿ ಭಾಳ ಫೇಮಸ್ ಐತಿ ಮತ್ತು ಇಲ್ಲಿ ಬೇಡ್ಕೊಂಡದ್ದೆಲ್ಲ ಆಗತ್ತೆ ಅಂತಂದೇಳಿ ನಮಗೆಲ್ಲ ಹೇಳಿದರು. ಸರಿ ಅಂತಂದು ಹೇಳಿ ನಾವು ಅಲ್ಲಿ ಹೋಗೋಣ ಅಂತಂದೇಳಿ ನಾವು ಧಾರವಾಡದಿಂದ ಹೋಗ್ತಾ ಇದ್ವಿ. ಸುಮಾರು ನಮಗೇನು ಪ್ಲ್ಯಾನ್ ಇರಲಿಲ್ಲ. ಬೆಳಗ್ಗೆ ಏಳುವರೆ ಅಷ್ಟೊತ್ತಿಗೆ ಪ್ಲ್ಯಾನ್ ಮಾಡಿಕೊಂಡು ನಾವೆಲ್ಲ ಫ್ರೆಶಪ್ ಆಗಿ ಹೊರಗಡೆ ಟಿಫಿನ್ ಮಾಡಿಕೊಂಡು ನಾವು ಬಿಟ್ಟದ್ದು ತುಂಬ ಸುಮಾರು ಲೇಟ್, ಹತ್ತುವರೆ ಹತ್ತು ಮುಕ್ಕಾಲೇ ಆಗಿತ್ತು ನಾವು ಬಿಟ್ಟಾಗ. ಅಲ್ಲಿ ನಾವು ರೀಚ್ ಆದಾಗ ಸುಮಾರು ಹನ್ನೆರಡು ಮುಕ್ಕಾಲು ಒಂದು ಗಂಟೆ ಅಷ್ಟೊತ್ತಿಗೆ ಆಗಿತ್ತು ನಾವು ಅಲ್ಲಿ ಗಂಟೆ ಗಣಪತಿಗೆ ಹೋದಾಗ. ಇಲ್ಲಿ ತುಂಬ ಮಹಿಮೆ ಅಂತಂದೇಳಿ ನಾವು ಕೇಳ್ಪಟ್ಟಿದ್ವಿ. ಹೋದರೆಲ್ಲ ಹೇಳಿದರು ಗಂಟೆ ಗಣಪತಿ ಚೆನ್ನಾಗಿದೆ ಅಂತಂದು ಹೇಳಿ, ಅಲ್ಲಿ ದೇವಸ್ಥಾನ ಎಲ್ಲ ಮತ್ತು ಅಲ್ಲಿ ಮಹಿಮೆ ಭಾಳ ಐತಿ ಅಂತಂದು ಹೇಳಿ. ಆದರೆ ನಾವು ಒಂದು ಎರಡು ಮೂರು ಸಲ ಹೋದಾಗೂ ಕೂಡ ಹೋಗಬೇಕು ಅಂತ ಹೋದಾಗೆಲ್ಲ ಒಂದು ಸಲ ಯಾಣಕ್ಕೆ ಹೋಗಬೇಕು ಅಂತಂದಾಗ ಯಾಣಕ್ಕೆ ಅಷ್ಟೇ ಹೋಗಿ ಬಂದ್ವಿ, ಇಲ್ಲಿ ಹೋಗೋಕ್ಕಾಗಿಲ್ಲ. ಹಾಗೆ ಗೋಕರ್ಣಕ್ಕೆ ಹೋಗಿದ್ವಿ. ಗೋಕರ್ಣಕ್ಕೆ ಹೋಗ್ಬೇಕಾದ್ರೂ ಹೋಗಬೇಕು ಅಂದ್ರೆ ಅಲ್ಲಿ ಬರೀ ಗೋಕರ್ಣಕ್ಕಷ್ಟೇ ಹೋಗಿ ಬಂದ್ವಿ, ಇದಕ್ಕೆ ಹೋಗೋಕ್ಕಾಗಿಲ್ಲ. ಮತ್ತು ಸರಿ ಇನ್ನೂ ಒಂದು ಸಲ ಹೀಗೆ ಆಗಿತ್ತು. ಅದಕ್ಕೆ ಈ ಸಲ ಗಂಟೆ ಗಣಪತಿಗಾಗಿನೇ ಹೋಗೋಣ ಅಂತಂದೇಳಿ ಆ್ಯಕ್ಚುಲಿ ಹೋಗಿದ್ದು ನಾವು. ಗ ದೇವಸ್ಥಾನ ಅಂತೂ ನಮಗೆ ಭಾಳ ಲೈಕ್ ಆಯ್ತು. ನಿಮಗೆ ಹಾಗೆ ತೋರಿಸ್ತಾ ಹೋಗ್ತೇನೆ ಒಂದೊಂದೇ. ಹೀಗೆ ನಾವು ಆಂಟಿ ಅಂಕಲ್ಲು ಮತ್ತು ಜೊತೆಗೆ ಮಗಳು ನಾವಿಬ್ಬರು ಹೊರಟ್ವಿ. ಚೆನ್ನಾಗೇ ಇತ್ತು ಈ ದಿನ, ಭಾಳ ಖುಷಿಯಿಂದ ಎಂಜಾಯ್ ಪಟ್ವಿ ನಾವು. ಮತ್ತು ದೇವಸ್ಥಾನ ಎಲ್ಲ ನೋಡಿ ಅಂತೂ ಬಹಳ ನಮಗೆ ಮನಸ್ಸಿಗೆ ಒಂದು ಸಮಾಧಾನ ಶಾಂತಿ ಸಿಕ್ಕಂತಾಗಿತ್ತು. ಹಾಗೆ ಮತ್ತೆ ನಾವು ಬೇರೆ ಕಡೆ ಎಲ್ಲ ವಿಚಾರಿಸ್ತಾ ಇದ್ವಿ, ಇಲ್ಲಿ ಸುತ್ತಮುತ್ತ ಮತ್ತೆ ಎಲ್ಲೆಲ್ಲಿ ಹೋಗ್ಬೋದು, ಏನೇನು ನೋಡ್ಬೋದು ಅಂತಂದು ಹೇಳಿ ನಮ್ಮ ಮನೆಯವರೆಲ್ಲ ವಿಚಾರಿಸ್ ವಿಚಾರ ಮಾಡ್ತಾಯಿದ್ರು. ಎಲ್ಲ ಅಕ್ಕಪಕ್ಕ ಚೆನ್ನಾಗಿರೋವು ಮತ್ತು ವಿಸಿಟ್ ಮಾಡುವಂಥ ಪ್ಲೇಸ್ ಎಲ್ಲ ಹೇಳ್ತಾ ಇದ್ರು, ಕೇಳ್ತಾ ಇದ್ವಿ ನಾವು. ನಾವು ಸುಮಾರಾಗಿ ಲೇಟಾಗಿ ಬಂದಿದ್ದೆಲ್ಲ, ನಾವು ಪ್ಲ್ಯಾನ್ ಏನಿರಲಿಲ್ಲ. ಗಣಪತಿಗೆ ಅಷ್ಟೇ, ಗಂಡ ಗಂಟೆ ಗಣಪತಿನ ಭೇಟಿ ಆಗೋಣ ಫಸ್ಟು, ಒಂದು ಎರಡು ಮೂರು ಸಲ ತಪ್ಪು ಹೋಗಿದೆ ಅಂತಂದು ಹೇಳಿಬಿಟ್ಟು ನಾವು ಅದಕ್ಕೆ ಪ್ಲ್ಯಾನ್ ಮಾಡ್ಕೊಂಡಿರಲಿಲ್ಲ ಎಲ್ಲೂ. ಇಲ್ಲಿ ಬಂದ ಮೇಲೇ ಬೇರೆ ಕಡೆ ಎಲ್ಲ ಪ್ಲ್ಯಾನ್ ಮಾಡ್ಕೊಂಡ್ವಿ. ಸರಿ, ಇಲ್ಲಿ ದೇವಸ್ಥಾನಕ್ಕೆ ಬರ್ತಿದ್ದಂಗೆ ನಾವಿಲ್ಲಿ ಎಂಟ್ರಿ ಎಂಟ್ರಿ ಮಾಡ್ಕೊಂಡ್ವಿ. ಎಂಟ್ರಿ ಮಾಡ್ಕೊಂಡ್ರೆ ದೇವಸ್ಥಾನ ಅಂತೂ ತುಂಬ ಚೆನ್ನಾಗಿದೆ. ಹೊರಗ್ಲಿಂದ ಹೊರಗ್ಲಿಂದ ಅದು ದೇವಸ್ಥಾನ ಅಂತ ಅನ್ಸಲ್ಲ, ಒಂದು ಮನೆ ಅಂತ ಅನ್ಸುತ್ತೆ. ಬಟ್ ಒಳಗಡೆಯಿಂದ ಇದು ಕಟ್ಟಿಗೆಯಿಂದ ಭಾಳ ಚೆನ್ನಾಗಿ ಕೆತ್ತಿದಾರ. ಪ್ರತಿಯೊಂದು ಒಂದೊಂದು ಸ್ಕ್ವೇರ್ ಫೂಟಿಗೆ ಒಂದೊಂದು ಗಣೇಶನ ಮೂರ್ತಿ ಐತಿ. ಆ ಪ್ರತಿಯೊಂದು ಗಣೇಶನ ಮೂರ್ತಿಗೂ ಒಂದೊಂದು ಗಣೇಶನ ಅವತಾರ ಅಥವಾ ಗಣೇಶನ ಹೆಸರುಗಳನ್ನು ಅಲ್ಲಿ ಸ್ಥಾಪನೆ ಮಾಡ್ಕೋತಾ ಅದೇ ಥರ ಆ ರೂಪಕ್ಕೆ ಅದೇ ಹೆಸರನ್ನು ಕೊಟ್ಕೊತ ಹೋಗಿದ್ದಾರೆ. ಅದನ್ನು ಪ್ರತಿಯೊಂದು ವಿಡಿಯೋ ಮಾಡಿದೆ. ಹಾಗೆ ದೇವಸ್ಥಾನ ಒಳಗಡೆನೆ ಬಾವಿ ಇದೆ. ಇಲ್ಲಿ ಈ ಕಡೆ ಎಲ್ಲ ಕಾರವಾರ, ಸಿರ್ಸಿ ಈ ಕಡೆ ಎಲ್ಲ ಏನಂತಂದರೆ ದೇವಸ್ಥಾನಕ್ಕೆ ಏನು ಅಭಿಷೇಕ ಮಾಡ್ತಾರಲ್ಲ, ಆ ಬಾವಿಗಳಿಂದನೇ ಮಾಡಿರ್ತಾರೆ ಆಲ್ಮೋಸ್ಟ್ ನನಗೆ ಗೊತ್ತಿರೋ ಹಾಗೆ. ಮತ್ತು ಇಲ್ಲಿ ಇಲ್ಲಿ ತುಪ್ಪದ ದೀಪ ಅದೆಲ್ಲ ಫೇಮಸ್ಸು. ಸರಿ, ತುಪ್ಪದ ದೀಪ ಎಲ್ಲ ನಾವು ಇಲ್ಲಿ ತೊಗೊಂಡ್ಬಿಟ್ಟು ನಾವು ತುಪ್ಪದ ಆರತಿ ಎಲ್ಲ ಮಾಡೋಕ್ಕೆ ಅಂತಂದು ಹೇಳಿ ಇಲ್ಲಿ ಅರ್ಚನೆ ಮಾಡಿಸಿದ್ವಿ. ಅರ್ಚನೆಗೆ ಅಲ್ಲೆಲ್ಲ ಪಟ್ಟಿ ಎಲ್ಲ ಹರಿಸ್ಬಿಟ್ಟು ಅದು ಅರ್ಚನೆ ಎಲ್ಲ ಮಾಡಿಸಿದ್ವಿ. ನಮ್ಮ ನಮ್ಮ ನಕ್ಷತ್ರ, ನಮ್ಮದು ಮುಹೂರ್ತದ ಮೇಲೆ, ನಮ್ಮ ಹೆಸರಿನ ಮೇಲೆ ಎಲ್ಲ ಅಭಿಷೇ ಅದನ್ನು ಅರ್ಚನೆ ಎಲ್ಲ ಮಾಡಿಸಿದ್ರು. ಮತ್ತು ನಾವು ಹಾಗೆ ತುಪ್ಪದ ಆರತಿ ಎಲ್ಲ ತೊಗೊಂಡು ತುಪ್ಪದ ಆರತಿ ಎಲ್ಲ ಬೆಳಗ್ತಾ ಇದ್ವಿ. ಇಲ್ಲಿ ಅರ್ಚಕರಿಗೆ ಕೇಳಿದೆ ನಾನು, ಈ ದೇವಸ್ಥಾನದ ವಿಶೇಷತೆ ಏನು ಅಂತಂದು ಹೇಳಿ ನಾನೆಲ್ಲ ಕೇಳಿದೆ. ಪಾಪ ಭಾಳ ಚೆನ್ನಾಗಿ ಹೇಳಿದರು ಅಲ್ಲಿ ಅರ್ಚಕರೆಲ್ಲ. ಒಂದೊಂದು ದೇವಸ್ಥಾನದಲ್ಲೆಲ್ಲ ನಾವು ವಿಡಿಯೋ ಮಾಡೋಕ್ಕೂ ಕೊಡೋಂಗಿಲ್ಲ, ಮಾತಾಡೋದು ಇಲ್ಲ. ಆದರೆ ಇವರು ಅಲ್ಲಿ ವಿಶೇಷತೆಯನ್ನೆಲ್ಲ ಹೇಳಿದರು. ಇಲ್ಲಿ ಪ್ರತಿಯೊಬ್ಬರು ಬಂದರು ಹರಕೆ ಎಲ್ಲ ಮಾಡ್ಕೋಬೋದು, ಏನು ಬೇಕೋ ಅದನ್ನೆಲ್ಲ ಹರಕೆ ಮಾಡಿಕೊಂಡು ಗಂಟೆ ಕಟ್ಟಿ ಹೋಗ್ಬಿಟ್ರೆ ಇದು ಅಲ್ಲೆಲ್ಲ ನೆರವೇರುತ್ತಾ ಅಂತಂದು ಹೇಳಿ. ಮೊದಲನೇದಾಗಿ ಅವರು ಮೇನ್ ಹೇಳಿದ್ದಂದರೆ, ಮಕ್ಕಳಿಗೆ ಯಾರಿಗೆ ಮಾತು ಬರೋಂಗಿಲ್ಲ ನೋಡು, ಮೇನ್ ಅವರು ಬಂದು ಗಂಟೆ ಕಟ್ಟೋದ್ರಿಂದ ಅವ್ರಿಗೆ ಮಾತು ಬರುತ್ತೆ, ಅದು ಸತ್ಯನೂ ಇದೆ ಅಂತಂದೆಲ್ಲ ಹೇಳಿದರು ಅವರು. ಮತ್ತು ಇಲ್ಲಿ ನಾನು ಹೇಳಿದ್ನಲ್ಲ, ಒಂದೊಂದು ಸ್ಕ್ವೇರ್ ಫೂಟಿಗೆ ಈ ಕೆತ್ತನೆ ಇದು ಕಟ್ಟಿಗೆಯೊಳಗೆ ಏನು ಮಂಟಪ ಮಾಡಿ ಅದು ಗಣೇಶನ ಇಟ್ಟಿದಾರಲ್ಲ ಒಳಗಡೆ, ಗರ್ಭಗುಡಿ ಅಥವಾ ಏನಂತವೆ ನಾವು ಅದು ಆ ಅಲ್ಲಿ ಅಲ್ಲಿ ಅದು ಸುತ್ತ ಏನು ಕಟ್ಟಿಗೆ ಕಟ್ಟಿದಾರಲ್ಲ, ಕೆತ್ತಿದಾರಲ್ಲ, ಆ ಕಟ್ಟಿಗೆ ಎಲ್ಲ ನಾನು ಒಂದೊಂದು ಸ್ಕ್ವೇರ್ ಫೂಟಿಗೆ ಒಂದೊಂದು ಗಣೇಶ ಯಾವ ರೀತಿ ಇದೆ ನೋಡು, ಹಾಗೆ ಒಂದೊಂದು ಇಂಚಿಗೆ ಒಂದೊಂದು ಗಂಟೆ ಇದೆ. ಬೇಡ್ಕೊಂಡವರೆಲ್ಲ ಸಿಕ್ಕಾಪಟ್ಟೆ ಗಂಟೆನೆಲ್ಲ ಇಟ್ಟಿದ್ದಾರೆ. ಎಲ್ಲಿ ನೋಡಿದ್ರು ಗಂಟೆ ಗಣಪತಿಯಲ್ಲಿ ಗಂಟೆನೇ ಕಾಣಿಸ್ತಾ ಇತ್ತು. ಅದೊಂದು ವಿಶೇಷತೆ ಇತ್ತು. ಆ ಗಂಟೆ ನೋಡಿದ್ರೆ ಏನೋ ಒಂಥರ ಮೈ ಪುಳಕ ಆಗ್ತಾ ಇತ್ತು, ಖುಷಿ ಆಗ್ತಿತ್ತು, ಮೈಂಡಿಗೆ ಒಂಥರ ಏನೋ ಚೇಂಜ್, ನಮಗೇನೋ ಒಂದು ಒಂದು ಒಳ್ಳೆ ಗುಡ್ ವೈಬ್ಸ್ ಬರೋದು. ಅಷ್ಟು ಚೆನ್ನಾಗಿತ್ತು ಅಲ್ಲಿ. ಒಂದು ಏನೋ ಒಂದು ಪಾಸಿಟಿವ್ ವೈಬ್ಸ್ ಬಂತಂದ್ರೂ ತಪ್ಪಿಲ್ಲ. ಇಲ್ಲಿ ನಾವೆಲ್ಲ ತುಪ್ಪದ ದೀಪ ಎಲ್ಲ ತೊಗೊಂಡಿದ್ವಲ್ಲ, ಆ ತುಪ್ಪದ ದೀಪ ಎಲ್ಲ ಹಚ್ಚಿಬಿಟ್ಟು ಬೆಳಗೋಣ ಅಂತಂದು ಹೇಳಿ ಅದಕ್ಕೆಲ್ಲ ಬತ್ತಿಗೆಲ್ಲ ದೀಪ ಎಲ್ಲ ಮುಡ್ಸ್ಕೊತಾ ಇದ್ರು ಇವರೆಲ್ಲ.
ಮತ್ತು ನಾವು ಹೋಗಬೇಕಾದ್ರೆ ರೋಡಲ್ಲಿ ಏನು ವೆಹಿಕಲ್ ಕಾಣಲಿಲ್ಲ. ಆದ್ರೆ ಅಲ್ಲಿ ದೇವಸ್ಥಾನದಲ್ಲೆಲ್ಲ ರಶ್ ಇತ್ತು, ತುಂಬ ಜನ ಇದ್ದರು. ಅಂದರೆ ಈ ಗಂಟೆ ಗಣಪತಿ ಅಷ್ಟು ಫೇಮಸ್ ಇದೆ, ಎಲ್ಲ ಕಡೆಯಿಂದ ಬರ್ತಾರೆ ಜನ. ದಿನಕ್ಕೆ ಕಡಿಮೆ ಅಂತಂದ್ರೆ ಒಂದು ಎರಡು ನೂರು ಮಂದಿ ಅಂತೂ ಇರ್ತಾರೆ ಅಂತಂದು ಹೇಳೆಲ್ಲ ಅರ್ಚಕರೆಲ್ಲ ಹೇಳ್ತಾ ಇದ್ರು. ನಾವೆಲ್ಲ ಕೇಳ್ಪಟ್ವಿ ಅದನ್ನೆಲ್ಲ. ಇಲ್ಲಿ ಏನೇನು ವಿಶೇಷತೆ ಮತ್ತು ಏನು ಅಂತನ್ನೆಲ್ಲ ಕೇಳಿದಾಗ ಅವರು ಹೇಳ್ತಾ ಇದ್ರು, ಎರಡು ನೂರು ಮಂದಿ ಅಂದರು ಕನಿಷ್ಠ ಕನಿಷ್ಠ ಅಂದರೆ ಎರಡು ನೂರು ಮಂದಿ ಅಂತ ಬರ್ತಾರ ಅಂತಂದು ಹೇಳಿ. ಮತ್ತು ಇಲ್ಲಿ ಗಂಟೆ ಗಣಪತಿದು ಏನು ವಿಶೇಷತೆ ಅಂದಾಗ ಅರ್ಚಕರನ್ನೇ ಖುದ್ದಾಗಿ ಹೇಳಿದರು, ಯಾರಿಗೆ ಅದು ಬಾಯಿ ಬಂದಿರಂಗಿಲ್ಲ, ಮಕ್ಕಳಲ್ಲಿ ಮಾತಾಡೋಕ್ಕೆ ಬರ್ತಾರಂಗಿಲ್ಲ ನೋಡು, ಅವರು ಖುದ್ದಾಗಿ ಇಲ್ಲಿ ಗಂಟೆ ಕಟ್ಟೋದ್ರಿಂದ ಮಾತು ಬರುತ್ತೆ ಅಂತಂದು ಹೇಳಿ ಹೇಳ್ತಾ ಇದ್ರು. ಗಣಪತಿ ನಿಜವಾಗ್ಲೂ ವಿಘ್ನನಾಶಕ, ನಮ್ಮನ್ನ ವಿಘ್ನವನ್ನೆಲ್ಲ ನಾಶ ಮಾಡ್ತಾನ ಅನ್ನೋದಕ್ಕೆ ಇದು ಇಲ್ಲಿ ಸತ್ಯವಾದ ಪ್ರತೀಕ ಐತೆ ಅಂತ ಅನ್ನಿಸ್ತು. ಈ ದೀಪ ಬೆಳಗಬೇಕಾರಂದ್ರು ನನಗಂದ್ರು ಒಂಥರ ಮೈ ಜುಮ್ ಅಂದು ಇಲ್ಲಿದವ್ರದ್ದೆಲ್ಲ ಅರ್ಚಕರು ಇಲ್ಲಿ ಗಣಪತಿದು ಇಲ್ಲಿ ದೇವಸ್ಥಾನದ ವಿಶೇಷತೆನ ಹೇಳಿದಾಗ ನಿಜವಾಗ್ಲೂ ನನಗೆ ಒಂಥರ ಮೈ ರೋಮಾಂಚನ ಆಯಿತು. ಮತ್ತು ಖುಷಿ ಆಯಿತು ನಮಗೆ. ಒಂದು ಈ ಥರ ದೇವಸ್ಥಾನಕ್ಕೆಲ್ಲ ಹೋಗೋದು ಬಂದಾಗ ನಮಗೆಲ್ಲ ಪಾಸಿಟಿವ್ ಎನರ್ಜಿ ಸಿಗುತ್ತೆ. ಮತ್ತು ಯಾಕೆ ದೇವಸ್ಥಾನಕ್ಕೆಲ್ಲ ಹೋಗಬೇಕು ಅಂತಂದು ಹೇಳಿ ಹೇಳ್ತಾರೆ ಅಂದರೆ ಇದೇ ಕಾರಣಕ್ಕೆ ಇರಬೇಕು ಅಂತಂದೇಳಿ ನಾನು ಅಂದ್ಕೊಂಡೆ. ಹಾಗೆ ಪ್ರತಿಯೊಬ್ಬರು ಒಬ್ಬೊಬ್ಬರೇ ನಾವು ಎಲ್ಲ ನಾವು ಹೋದ್ರೆ ನಾವು ಆಂಟಿ ಕಾಕ ಎಲ್ಲ ನಾವೆಲ್ಲ ಹೋಗಿದ್ವಲ್ಲ, ನಾವೆಲ್ಲ ಸೇರಿಕೊಂಡು ಒಬ್ಬೊಬ್ಬರೇ ನಾವು ತುಪ್ಪದ ಆರತಿ ಎಲ್ಲ ಮಾಡ್ಕೊಂಡ್ವಿ. ಮಾಡಿಕೊಂಡು ಅರ್ಚಕರು ನಮ್ಮ ಹೆಸರಲ್ಲೆಲ್ಲ ಅರ್ಚನೆ ಮಾಡ್ತಾಯಿದ್ರು. ನಮ್ಮ ಹೆಸರು ನಮ್ಮದು ರಾಶಿ ಅದೆಲ್ಲ ಕೇಳಿಬಿಟ್ಟು.
ಗಂಟೆ ವಿಶೇಷ ಮಕ್ಕಳಿಗೆ ಮಾತು ಬರದೇ ಇದ್ರಿಂದ ವಾಗ್ದೋಷ ಒಳಗೆ ಹಿಂದೆ ರಾಜರ ಕಾಲ ಹೇಳ್ಕೊಂಡ್ರು, ಕದಂಬರ ರಾಜ ಕಾಲ ಹೇಳ್ಕೊಂಡ್ರು.
ಹ್ಮ್ ಹ್ಮ್
ಹಾಗಾಗಿ ಗಂಟೆಯನ್ನು ಇದು ಮಾಡ್ತಾರೆ.
ಹ್ಮ್ ಹ್ಮ್ ಗಂಟೆನೇ ಹರಕೆನಾ? ಗಂಟೆ ಕಟ್ತೇವೆ ಅಂತಾನೆ ಹರಕೆನಾ?
ಮಾತು ಬರದಿದ್ದ ಗಂಟೆ, ವಾಗ್ದೋಷ ನಿವಾರಣೆ ಗಂಟೆ.
ಹ್ಮ್ ಹ್ಮ್
ನಿಮ್ಗೆ ಹರಕೆ ಇದ್ರೆ ಮಾಡ್ಕೊಡ್ತೇನೆ, ಈಗೇನು ಮಾಡೋದಿಲ್ಲ, ಕಡೆ ಕೆಲಸ ಮಾಡ್ತೇನೆ.
ಹ್ಮ್
ಪೂಜೆ ಮಾಡ್ತಾರೆ ಬಸವರಾಜ್.
ಬಸವರಾಜ್ ನಾಮಧೇಯಸ್ಯ, ನಾಗವೇಣಿ ನಾಮಧೇಯಸ್ಯ, ವೈಭವಿ ನಾಮಧೇಯಸ್ಯ,
ನಾಗವೇಣಿ, ಸ್ವಾತಿ ನಕ್ಷತ್ರ.
ಶಾಂತ,
ಶಾಂತಾ ನಾಮಧೇಯಸ್ಯ, ಶಂಕರ್ ನಾಮಧೇಯಸ್ಯ.
ಶಂಕರ್.
ಆಯ್ತಾ? ಯಜಮಾನಸ್ಯ ಸಕುಟುಂಬಸ್ಯ ಸಪರಿವಾರಸ್ಯ ಕ್ಷೇಮಸ್ಯ ಧೈರ್ಯ ಶುಭ ಆಯುಷ್ಯ ಆನಂದ ಆಯುರಾರೋಗ್ಯ ಸಿದ್ಧ್ಯರ್ಥಂ ಧರ್ಮ ಅರ್ಥ ಕಾಮ ಚತುರ್ವಿಧ ಫಲ ಸಿದ್ಧ್ಯರ್ಥಂ. ನಾಗದೋಷ ಕೈದೋಷ ಕಷ್ಟದೋಷ ವಾಗದೋಷ.
ಇಲ್ಲಿ ಗಂಟೆ ಗಣಪತಿ ಆಗಿದ್ರಿಂದನೋ ಅಥವಾ ಗಂಟೆದೇ ವಿಶೇಷತೆ ಇರೋದ್ರಿಂದನೋ ಏನೋ, ಒಟ್ಟು ಎಲ್ಲಿ ನೋಡಿದರೂ ನನಗೆ ಗಂಟೆನೇ ಕಾಣ್ತಿದ್ವು. ಇಲ್ಲೊಂದು ಬುಟ್ಟಿಲಿ ಗಂಟೆ ತುಂಬಿಟ್ಟಿದ್ರು, ಅದಕ್ಕೆ ನಾನು ಆ ಗಂಟೆ ತೋರಿಸ್ತಾ ಇದ್ದೆ. ಹಾಗೆ ನಾನು ಹೇಳಿದ್ನಲ್ಲ, ಒಂದೊಂದು ಸ್ಕ್ವೇರ್ ಫೂಟಿಗೂ ಒಂದೊಂದು ಗಣೇಶನ ಆಕೃತಿನ ಕೆತ್ತಿಬಿಟ್ಟು ಆ ಗಣೇಶನ ಹೆಸರನ್ನು ಇಲ್ಲಿ ಹಾಕ್ತಾ ಬಂದಿದ್ದಾರೆ. ಪ್ರತಿಯೊಂದು ಗಣೇಶನ ಹೆಸರು ಅಷ್ಟನಾಮಾವಳಿ ಅಂದ್ರಲ್ಲ, ಅಷ್ಟನಾಮಾವಳಿ ಗಣೇಶಂದು ಎಲ್ಲ ಹೆಸರುಗಳನ್ನು ಇಲ್ಲಿ ಸುತ್ತ ದೇವಸ್ಥಾನದ ಇದು ದೇವ್ರದ್ದು ಗರ್ಭಗುಡಿದು ಸುತ್ತ ಒಂದು ಇದು ಕಟ್ಟಿಗೆದು ಒಂದು ಮಂಟಪ ಅನ್ಬೋದು, ಆ ಥರ ಆ ಥರ ಇದೆ ಅಲ್ಲ. ಅದರಲ್ಲಿ ಪ್ರತಿಯೊಂದು ಸ್ಕ್ವೇರ್ ಫೂಟಿಗೆ ಈ ಥರ ಗಣೇಶಂದ ಅಷ್ಟನಾಮಾವಳಿದು ಆ ಒಂದು ಎಲ್ಲ ಅವತಾರಗಳನ್ನು ಕೆತ್ತಿಬಿಟ್ಟು ಅವ್ರವ್ರ ಹೆಸರುಗಳನ್ನು ಬರೆದಿದ್ದಾರೆ. ಹಾಗೆ ಅದ್ರ ಮುಂದ್ಗಡೆ ಒಂದೊಂದು ಲೈನ್ ಚಿಕ್ಕದಾಗಿರೋ ಗಂಟೆಗಳಿದ್ದಾವು. ಅದು ಒಂದು ಆ ಆ ಗಣೇಶಕ್ಕೆ ಒಂದೊಂದು ಅದು ಒಂದು ಒಂಥರ ಈ ಥರ ಹೂವು ಏರಿಸ್ದಂಗೆ ಅಥವಾ ಒಂದು ಏನೋ ಒಂದು ಶೋಭೆ ಬಂದಂಗಾಗಿದೆ. ನೋಡ್ರಿ ನೀವು ಅಲ್ಲಿ ಮುಂದೆ ಗಣೇಶ ಎಲ್ಲ ಕಾಣ್ತಾ ಇದ್ದಾವೆ, ನಿಮಗೆ ಕಾಣಿಸ್ತಾ ಇದೆ ಅಂತ ಅನ್ಕೋತೀನಿ. ಇಲ್ಲೆಲ್ಲ ಎಷ್ಟು ಚೆನ್ನಾಗಿ ಇಟ್ಟಿದ್ದಾರೆ. ಅದೆಲ್ಲ ಗಣೇ ಅದು ಗಂಟೆ ಎಲ್ಲ ಸುಮಾರು ಅದು ಬೇಡ್ಕೊಂಡು ಇವರು ಭಕ್ತರೆಲ್ಲ ಇಟ್ಟಿದ್ದ ಗಂಟೆಗಳು ಅದು. ಅಲ್ಲೇ ದೇವಸ್ಥಾನದೊಳಗನೆ ಲೈ ಅಲ್ಲೇ ನಾವು ಹೊರಗೆ ಬರ್ತಾ ಲೆಫ್ಟ್ ಸೈಡ್ಗೆ ಅಲ್ಲೇ ಪ್ರಸಾದ ಕೌಂಟ್ರ್ ಎಲ್ಲ ಐತಿ. ಅಲ್ಲೇ ಅರ್ಚನೆ ಅರ್ಚನೆ ಮಾಡಿಸ್ಬೇಕಾದ್ರೆ ಚೀಟಿ, ಅಭಿಷೇಕದ ಚೀಟಿ ಅವೆಲ್ಲ ಅಲ್ಲಿ ಕೌಂಟ್ರ್ಗಳಿದ್ದಾವು. ಮತ್ತು ಅಲ್ಲಿ ಏನು ಮಾಡಿದಾರೆ ಅಂತಂದರೆ, ಇದು ಅಲ್ಲಿ ಅನ್ನ ಪ್ರಸಾದಕ್ಕೆ ಭೋಜನಾಲಯಕ್ಕೆ ಹೋಗೋಕ್ಕೆ ಇಲ್ಲಿ ಕೂಪನ್ ಸಿಸ್ಟಮ್ ಕೊಟ್ಟಿದ್ದಾರೆ. ನಾವು ಇಲ್ಲೇ ಕೂಪನ್ನ ಕೇಳಿಬಿಟ್ಟು ಪಡಿಬೇಕು. ಇಲ್ಲಿ ಒಂದರಿಂದ ಮೂರು ಗಂಟೆ ಆ್ಯಕ್ಚುಲಿ ಊಟ ಇರುತ್ತಂತ. ಊಟ ಭಾಳ ಚೆನ್ನಾಗಿತ್ತು. ಊಟ ಎಲ್ಲ ನಾವು ಮಾಡ್ಕೊಂಡ್ವಿ. ಇಲ್ಲಿ ಕೂಪನ್ ತಗೊಂಡು ಅಲ್ಲಿ ಭೋಜನಾಲಯಕ್ಕೆ ಹೋಗ್ಬೇಕು. ಇಲ್ಲಿಂದ ಒಂದು ಫಿಫ್ಟಿ ಮೀಟರ್ಸ್ ಅಷ್ಟೇ ಇರ್ಬೋದು ಭೋಜನಾಲಯ. ಅಲ್ಲಿ ನಾವು ಇಲ್ಲಿಂದನೇ ಕೂಪನ್ ತಗೊಂಡು ಹೋಗಿ ಅಲ್ಲಿ ಭೋಜನಾಲಯಕ್ಕೆ ಹೋದ್ವಿ. ಪ್ರಸಾದ ಅಂತ ಒಂದು ಒಳ್ಳೆ ನೇಮ್ ಯಾಕಿದೆ ಅಂತಂದ್ರೆ, ಅದು ಅನ್ನ ಪ್ರಸಾದ. ಆ ಪ್ರಸಾದಕ್ಕೆ ಅಷ್ಟೊಂದು ರುಚಿ ಇರ್ತೈತಿ, ಅಷ್ಟು ಶಕ್ತಿ ಇರ್ತೈತಿ, ಅಷ್ಟೊಂದು ಟೇಸ್ಟ್ ಇರ್ತೈತಿ. ಅದ್ರ ಸಂಬಂಧನ ಅದಕ್ಕೆ ಪ್ರಸಾದ ಅನ್ನೋ ಒಂದು ಗುಡ್ ನೇಮ್ ಬಂತಂತ ನನಗೆ ಇವತ್ತೇ ಅನಿಸಿದ್ದು. ಯಾಕಂತಂದರೆ ಅಷ್ಟು ಚೆನ್ನಾಗಿತ್ತಪ್ಪ ಇಲ್ಲಿ ಊಟ. ಇಲ್ಲಿ ಪ್ರಸಾದದ ಕೂಪನ್ ತಗೊಂಬಂದ್ವಲ್ಲ ನಾವು, ಇಲ್ಲಿ ತಗೊಂಬಂದ ಮೇಲೆ ಇಲ್ಲಿ ಅಕ್ಕಿ ಪಾಯಸ, ಹಾಗೆ ಅನ್ನ ಸಾರು, ಮತ್ತು ಇಲ್ಲಿ ಮಜ್ಜಿಗೆ ತಂಬುಳಿ, ಅವ್ರು ಮಜ್ಜಿಗೆ ತಂಬುಳಿ ಅನ್ನೋರು, ನಾವು ನೀರು ಮಜ್ಜಿಗೆ ಅಂದ್ವಿ. ಅದು ಕುಡಿಲಿಕ್ಕೂ ಚೆನ್ನಾಗಿತ್ತು, ಅನ್ನಕ್ಕೂ ಚೆನ್ನಾಗಿತ್ತು. ಮತ್ತು ಎಷ್ಟು ಬೇಕಷ್ಟು ಸಫಿಸಿಯೆಂಟ್ ಇತ್ತು. ಆ ಬಿಸಿಲಿಗೂ ಅದಕ್ಕೂ ಆ ಮಜ್ಜಿಗೆ ಕುಡಿದ್ರೆ ಏನೋ ತಣ್ಣಗೆ ಅನಿಸ್ತಿತ್ತು. ಹಾಗೆ ಅಷ್ಟು ಮಂದಿ ಭಕ್ತಾದಿಗಳಿಗೆ ಇಲ್ಲಿ ಮಿಡಿ ಮಾವಿನಕಾಯಿ ಉಪ್ಪಿನಕಾಯಿ ಇಟ್ಟಿದ್ರು. ಆ ಮಿಡಿ ಮಾವಿನಕಾಯಿ ಉಪ್ಪಿನಕಾಯಿ ಅಂದರು ಆ ಅನ್ನ ಸಾಂಬಾರಿಗೆ ತುಂಬ ಟೇಸ್ಟಾಗಿತ್ತು. ನಾನಂತರೂ ಭಾಳ ಇಷ್ಟಪಟ್ಟು ಪ್ರಸಾದನ ತಗೊಂಡ್ವಿ. ಅಷ್ಟೇ ಚೆನ್ನಾಗಿತ್ತು ಕೂಡ ಅಂತಂದು ಹೇಳಿದ್ನಲ್ಲ. ಇದೆಲ್ಲ ಊಟ ಮುಗಿಸೋಷ್ಟೊತ್ತಿಗೆ ನಮಗೆ ಸುಮಾರು ಒಂದೂವರೆ ಒಂದು ನಲ್ವತ್ತೈದೆಲ್ಲ ಆಗಿತ್ತು. ಅಷ್ಟೊತ್ತಿಗೆ ನಾವಿಲ್ಲಿ ಕೇಳ್ಕೊಂಡಿದ್ವಲ್ಲ, ನಾವಿಲ್ಲೆಲ್ಲ ಇಲ್ಲಿ ಭೋಜನಾಲಯದಲ್ಲೆಲ್ಲ ಕೇಳಿದ್ವಿ. ಮತ್ತು ಬೇರೆಯವರಿಗೆಲ್ಲ ಅಲ್ಲೆಲ್ಲ ಕಾಯಿ ತಗೊಂಡ್ಬೇಕಾದ್ರೆ ಕಾಯಿ ಅಂಗಡಿಯಲ್ಲೆಲ್ಲ ಕೇಳಿದ್ವಿ. ಅಲ್ಲಿ ಮತ್ತೆ ಪಕ್ಕ ಊರು ಚೆನ್ನಾಗಿರೋದು ಅಂದರೆ ವಿಸಿಟ್ ಮಾಡೋದು ಅಂತಂದರೆ ಜೇನುಕಲ್ಲು ಗುಡ್ಡ ಅಂತಂದು ಹೇಳಿ ತುಂಬ ಚೆನ್ನಾಗಿದೆ, ರಮಣೀಯವಾಗೈತಿ ಆ ಪ್ಲೇಸ್, ಹೋಗ್ಬೋದು ಅಂತ ಹೇಳಿದರು. ಸರಿ ಅಂತಂದೇಳಿ ನಾವು ಇಲ್ಲಿ ಬಂದ್ವಿ. ಇಲ್ಲಿ ನಮಗೆ ಭಾಳ ಖುಷಿ ಅನ್ನಿಸ್ತು. ಎಷ್ಟು ತಂಪೈತಿ ವಾತಾವರಣ, ಒಂಥರ ಆಗುಂಬೆದ ವೈಬ್ಸ್ ಬಂತು. ಅಂದ್ರೆ ಅಂತ ಆಗುಂಬೆ ಟೈಪು ಅನ್ನಿಸ್ತು. ಮತ್ತು ಇಲ್ಲಿ ಪ್ರತಿಯೊಂದು ಗುಡ್ಡಗಳು ಇದಾವಲ್ಲ, ಅದು ಜೇನು ಜೇನು ಕಟ್ಟಿರ್ತಾವಲ್ಲ ಜೇನುಗೂಡು, ಆ ಥರ ಗೂಡಿಂದು ಸ ಪೇಸು ಆಕಾರ ಆ ಟೈಪ್ ಐತಿ. ಅದಕ್ಕೆ ಇಲ್ಲಿ ಜೇನುಕಲ್ಲು ಗುಡ್ಡ ಅಂತ ಹೇಳಿದ್ರೆ ಏನೋ ಗೊತ್ತಿಲ್ಲ. ಸನ್ಸೆಟ್ಟಿಗೆಲ್ಲ ಇಲ್ಲಿ ಬರಬೇಕು, ತುಂಬ ಚೆನ್ನಾಗಿರ್ತೈತಿ ಅಂತಂದು ಹೇಳಿ ಅವರು ಎಲ್ಲ ಹೇಳಿದರು. ಮತ್ತು ಅದಲ್ದೇ ಸನ್ಸೆಟ್ಟನ್ನು ಕೂಡ ಭಾಳ ಚೆನ್ನಾಗ್ತೈತಿ. ಇದನ್ನು ನೋ ಈಗ ನೋಡ್ತಿಲ್ಲ ನೀವು, ನೋಡಿದ ಮೇಲೆ ಗೊತ್ತಾಗತ್ತೆ. ಒಳ್ಳೆ ಒಳ್ಳೆ ಸೀನ್ರಿ ಅದು. ನೋಡಿದ್ರೆ ತುಂಬ ಖುಷಿ ಆಗ್ತತಿ. ಏನೋ ಒಂಥರ ಮನಸ್ಸಿಗೆ ಉಲ್ಲಾಸ, ಅಷ್ಟು ಚೆನ್ನಾಗೈತಿ. ಅಲ್ಲಿ ಕೂಡ ಎಲ್ಲ ಸೇಫ್ಟಿ ಮೆಜರ್ಸ್ ಎಲ್ಲ ಹಾಕಿದ್ದಾರ, ಒಂದು ಗೇಟ್ ಎಲ್ಲ ಮಾಡಿದ್ದಾರ. ತುಂಬ ಆಳವಾಗೈತಿ ನೋಡ್ರಿ, ಎಷ್ಟು ಚೆನ್ನಾಗೈತಿ. ಮತ್ತೆ ಒಂದ್ಸಲ ಬಿಸಿಲು ಬೀಳೋದು, ಒಂದ್ಸಲ ನೆರಳು ಬೀಳೋದು ಅನ್ನೋರು. ಮಳೆಗಾಲದಲ್ಲೆಲ್ಲ ಬಂದರೆ ಫಾಗ್ ಬಂದುಬಿಟ್ಟು ಭಾಳ ಚೆನ್ನಾಗಿರ್ತೈತಿ ಅಂತಂದು ಹೇಳೋರು. ಲವ್ವರ್ಸಿಗೂ ಕೂಡ ಒಳ್ಳೆ ಸ್ಪಾಟ್ ಅಂತ ಅನ್ಕೋಬೋದು. ಅಷ್ಟು ಚೆನ್ನಾಗೈತಿ. ನಾನಂತರೂ ಭಾಳ ಎಂಜಾಯ್ ಮಾಡಿದೆ. ಕೆಲವೊಂದು ಮೂವಿಗಳನ್ನೆಲ್ಲ ನೆನೆಸ್ಕೊಂಡೆ ನಾನು. ಅದರಲ್ಲಿ ಇಷ್ಟು ಎಷ್ಟು ಚೆನ್ನಾಗಿ ಸೀನ್ ಇದೆ, ಇದರಲ್ಲಿ ಇಷ್ಟು ಚೆನ್ನಾಗಿ ಸೀನ್ ಇದೆ ಅಂತಂದು ಹೇಳಿಬಿಟ್ಟು ಅಷ್ಟು ಚೆನ್ನಾಗಿದೆ ನೋಡಿರಿ. ಹಾಗೆ ನಾವು ಇಲ್ಲಿ ಸುಮಾರು ನಮಗೆ ಎದ್ದು ಹೋಗೋಕ್ಕೆ ಇಷ್ಟ ಇರಲ್ಲ. ಇಲ್ಲಿ ಒಂದು ಮೂರು ಗಂಟೆವರೆಗೂ ಸುಮಾರು ಒಂದು ಒಂದು ತಾಸಷ್ಟು ಟೈಮ್ ಎಷ್ಟು ಟೈಮ್ ನಾವು ಇಲ್ಲಿ ಸ್ಪೆಂಡ್ ಮಾಡಿದ್ವಿ ನೋಡಿರಿ. ಇಲ್ಲಿ ನಾನು ತೋರಿಸ್ತಿದ್ದೇನಲ್ಲ, ಇದು ಸೇಮು ಜೇನು ಗೂಡು ಕಟ್ಟಿರ್ತೈತಲ್ಲ ಆ ಶೇಪಲ್ಲೇ ಇದೆ. ಅದಕ್ಕೆ ಜೇನು ಕಲ್ಲು ಗುಡ್ಡು ಅಂದ್ ಅಂದಿರ್ಬೋದು. ಮತ್ತು ಅಲ್ಲಿ ಕೆಳಗಡೆ ಒಂದು ಹೊಳೆ ಇದೆ, ಅದು ಮೋಸ್ಟ್ಲಿ ಶಾಲ್ಮಲಾ ಹೊಳೆ ಹೊಳೆ ಇರ್ಬೋದು. ಅದು ತುಂಬ ದೂರಿಂದ ನಮಗೆ ನೀರೆಲ್ಲ ಕಲುಷಿತವಾಗಿ ಕಾಣ್ತಾ ಇತ್ತು, ಗ್ರೀನ್ ಕಲರ್ ಕಾಣ್ತಾ ಇತ್ತು. ಮೋಸ್ಟ್ಲಿ ಹತ್ತಿರ ಹೋದ್ರೆ ಚೆನ್ನಾಗಿರ್ಬೋದು. ನಾವು ಮೇಲಿಂದ ಕಾ ನೋಡ್ತಾ ಇದ್ವಿಲ್ಲ, ಮತ್ತು ಇನ್ನೂ ಅಷ್ಟೊಂದು ಮಳೆ ಆಗಿಲ್ಲಲ್ಲ, ನೀರು ಜಾಸ್ತಿ ಬರ್ಬೋದು ಅಂತ ಅಂದ್ಕೊಂಡ್ವಿ. ಅದು ಕೂಡ ತುಂಬ ಚೆನ್ನಾಗಿ ಇತ್ತು. ಚೆನ್ನಾಗಿದೆ ಈ ಪ್ಲೇಸು. ಒಂದ್ಸಲ ಸಾಯಂಕಾಲ ಹೊತ್ತಿಗೆ ಹೋಗಿ ಎಂಜಾಯ್ ಮಾಡ್ಕೊಂಡು ಆರಾಮಾಗಿದ್ದು ಬರೋಕ್ಕೆ ಭಾಳ ಚೆನ್ನಾಗೈತಿ. ನೀವೇನಾದರೂ ಕಾರವಾರ ಅಥವಾ ಯಲ್ಲಾಪುರ ಸೈಡ್ ಹೋದ್ರಿ ಅಂದರೆ ನೀವು ಒಂದ್ಸಲ ಟ್ರೈ ಮಾಡ್ಬೋದು ಇಲ್ಲಿ.
ಇದೆಲ್ಲ ನೋಡ್ಬಿಟ್ಟು ನನಗನ್ನಿಸ್ತು.
ಪ್ರಕೃತಿ ತು ಪ್ರಕೃತಿ ಮುಂದೆ ನಾವು ತುಂಬ ಚಿಕ್ಕೋರು, ನಾವೇನೂ ಅಲ್ಲ, ಅಷ್ಟು ರಮಣೀಯವಾಗೈತಿ ಪ್ರಕೃತಿ ಅಂತಂದು ಹೇಳಿ ನಾನು ಅಂದೆ. ನಾನು ಹೇಳ್ತಾ ಇದ್ದೆ ಖರೆ. ಅದು ಆ ಸಿಚುವೇಶನ್ನು, ಆ ಕ್ಷಣ, ಆ ಪ್ಲೇಸು, ಅದನ್ನು ನನಗೆ ಮರೆಯೋಕ್ಕಾಗ್ತಾ ಇಲ್ಲ. ಅಷ್ಟು ಚೆನ್ನಾಗಿತ್ತು. ತುಂಬ ಎಂಜಾಯ್ ಮಾಡ್ಬೋದು, ಅಷ್ಟು ಖುಷಿ ಅನಿಸುತ್ತೆ ಒಂದು ಮನಸ್ಸಿಗೆ. ಇಲ್ಲಂದ್ರೂ ನಮಗೆ ಬಿಟ್ಟು ಬರೋಕ್ಕೆ ಮನಸ್ಸಿರಲಿಲ್ಲ. ಆದರೆ ನಮ್ಮ ಮನೆಯವರೆಲ್ಲ ಇಲ್ಲಿ ಪ್ಲ್ಯಾನ್ ಮಾಡಿಬಿಟ್ಟಿದ್ರು, ನೆಕ್ಸ್ಟ್ ಎಲ್ಲಿ ಹೋಗೋದು ಅಂತಂದು ಹೇಳಿ. ಸರಿ ಅಂತಂದು ಹೇಳಿ ನೆಕ್ಸ್ಟು ಸಹಸ್ರಲಿಂಗಕ್ಕೆ ಹೋಗೋಣ ಅಂತಂದು ಹೇಳಿ ಸಿರ್ಸಿ ನಿಯರ್, ಸಿರ್ಸಿಯಿಂದ ಬಂದರೆ ಒಂದು ಹತ್ತು ಹನ್ನೆರಡರಿಂದ ಹದಿನಾರು ಕಿಲೋಮೀಟ್ರ್ ಅಂತ ಹೇಳಿದರು. ನಾವು ಯಲ್ಲಾಪುರದಿಂದ ಇಲ್ಲಿ ಜೇನುಕಲ್ಲು ಗುಡ್ಡಿಂದ ಹೋದಾಗ ಒಂದು ಸ್ವಲ್ಪ ನಮಗೆ ಒಂದು ಮೂವತ್ತೈದು ನಲ್ವತ್ತು ಕಿಲೋಮೀಟ್ರ್ ಆಗಿರ್ಬೋದು. ನಾವು ಇಲ್ಲಿ ಸಹಸ್ರಲಿಂಗಕ್ಕೆ ಹೋಗೋಣ ಅಂತಂದೇ ಸಹಸ್ರಲಿಂಗಕ್ಕೆ ಬಂದ್ವಿ. ಇದು ಕೂಡ ಪ್ರೇಕ್ಷಣೀಯ ಸ್ಥಳ, ಹಾಗೆ ಇತಿಹಾಸನೂ ಐತಿ. ಇತಿಹಾಸ ಐತಿ ಅಂದ್ರೆ ಇಲ್ಲಿ ಕರೆಕ್ಟ್.
ಐತಿಹಾಸಿಕ ಹಿನ್ನೆಲೆ ಸಿಕ್ಕಿಲ್ಲ. ಐತಿಹಾಸಿಕ ಹಿನ್ನೆಲೆ ನಿಗೂಢತೆಯಿಂದ ನಿಗೂಢತೆಯಿಂದ ಕೂಡೈತಿ ಅಂತ ಹೇಳ್ತಾರೆ. ಆದರೂ ಕೆಲವೊಬ್ಬರು ರಾಜರುಗಳು ಹದಿನಾರನೇ ಶತಮಾನದಾಗ ಅದು ಮಾಡಿದ್ರು ಇದು ಮಾಡಿದರು ಅಂತಂದೇಳಿ ಹೇಳ್ತಾರೆ. ಬಟ್ ನಾನು ಇಲ್ಲಿ ಎಲ್ಲ ಒಂದು ಸ್ವಲ್ಪ ಸೆಕ್ಯೂರಿಟಿ ಗಾರ್ಡಿಗೆ ಅದೆಲ್ಲ ಕೇಳಿದಾಗ ಅಥವಾ ಇಲ್ಲಿ ಹೋಗಿ ಬಂದವರಿಗೆಲ್ಲ ಕೇಳಿದ್ರೆ ಕೆಲವೊಂದು ಸ್ಟೋರಿ ಹೇಳಿದರು. ಹಾಗೆ ನಾನು ಗೂಗಲಲ್ಲೂ ಒಂದು ಸ್ವಲ್ಪ ಚೆಕ್ ಮಾಡಿದೆ. ಯಾಕಂತ ಯಾಕಂತಂದ್ರೆ ಕೆಲವೊಂದು ಪ್ರೇಕ್ಷಣೀಯ ಸ್ಥಳಕ್ಕೆ ಅಲ್ಲಿ ಅದೇ ಅದೇ ಅಲ್ಲಿ ವಿಶೇಷತೆಗಳನ್ನು ಈ ಥರ ಏನಂತಂದ್ರೆ ಪಟದಲ್ಲಿ ಅಥವಾ ಕೆತ್ತನೆಗಳಲ್ಲೆಲ್ಲ ಹಾಕಿರ್ತಾರೆ, ಅದೆಲ್ಲ ಓದ್ಕೊಂಡು ನಾವು ತಿಳ್ಕೊಬೋದು. ಬಟ್ ಇಲ್ಲಿ ಏನು ಇಲ್ಲದೆ ಇರೋ ಸಂಬಂಧ ಇಲ್ಲಿ ಇದ್ದಂತಹ ಅಲ್ಲಿ ಸಹಸ್ರಲಿಂಗಗಳಿಗೆ ಪೂಜೆ ಮಾಡ್ತಿರೋ ಈ ಸ್ವಾ ಸ್ವಾಮಿಯರು ಅಥವಾ ಪೂಜಾರಿಗಳು ಇದ್ದರು. ಅವ್ರನ್ನ ಕೇಳಿದಾಗ ಅವರೊಂದು ಕೆಲವೊಂದು ಕತೆಗಳನ್ನ ಹೇಳಿದರು. ಹಾಗೆ ಮತ್ತು ನಾನು ಗೂಗಲೆಲ್ಲ ಚೆಕ್ ಮಾಡಿದಾಗ ಇದು ಹದಿನೆಂಟನೇ ಶತಮಾನದಾಗ ಇದು ಸಿರ್ಸಿ ಸಾಮ್ರಾಜ್ಯದ ಸದಾಶಿವರಾಯ ವರ್ಮ ಅಂತಂದೇಳಿ ನಿಯೋಜನೆ ಮಾಡಿದ್ದ. ಮತ್ತು ಅವನಿಗೆ ಮಕ್ಕಳಿಲ್ಲದೆ ಕಾರಣ ಅವನು ಮಕ್ಕಳು ಆಗಲಿ ಅನ್ನೋದಕ್ಕೆ ಈ ಶಿ ಶಿವನ ಧ್ಯಾನವನ್ನು ಮಾಡಿ ಶಿವನ ನಾನು ಸಹಸ್ರಲಿಂಗಗಳನ್ನಾಗಿ ಕೆತ್ತಿ ನಾನು ಬಿಡ್ತೀನಿ, ನನಗೆ ಮಕ್ಕಳಾಗಬೇಕು ಅಂತಂದೇಳಿ ಎಲ್ಲ ಬೇಡ್ಕೊಂಡಿದ್ರು. ಅದನ್ನು ಈ ಭಕ್ತರು ಏನು ಮಾಡ್ತಾರೆ ಅಂದ್ರೆ ಮಕ್ಕಳು ಆಗದೇ ಇರೋರು ಅಥವಾ ಏನು ಕೋರಿಕೆ ಬೇಕು ನೋಡು, ಅವರು ಬಂದುಬಿಟ್ಟು ಇಲ್ಲಿ ಶಿವಲಿಂಗ ಕಡೆ ಬೇಡಿಕೊಂಡು ಒಂದು ಐದು ಕಲ್ಲುಗಳನ್ನು ಇಡ್ತಾರೆ. ಅದನ್ನೆಲ್ಲ ಅದು ಅದೆಲ್ಲ ಈಡೇರ್ತತಿ ಅಂತಂದು ಹೇಳಿ ಇಲ್ಲಿ ಪ್ರತೀಕ ಐತಿ. ಆದ್ರೆ ಇದು ಮತ್ತು ಶಾಲ್ಮಲಾ ನದಿ ಅನ್ ಇದು ಇಲ್ಲಿ ಇರೋದು. ಆ ಶಾಲ್ಮಲಾ ನದಿ ಉದ್ದ ಎಷ್ಟೈತಿ ನೋಡು, ಅಷ್ಟು ಉದ್ದನೂ ಕೂಡ ಸಹಸ್ರಲಿಂಗನ ಕೆತ್ತಿದಾರ. ಮತ್ತು ನಂದಿ ಮತ್ತು ಸಹಸ್ರಲಿಂಗ ಅಂತಂದು ಹೇಳಿ ಕೂಡ ಪ್ರತೀಕ ಐತಿ. ಮತ್ತು ಆ ಲಿಂಗಗಳನ್ನು ಮಾತ್ರ ಭಾಳ ಚೆನ್ನಾಗಿ ಕೆತ್ತಿದಾರ. ಎಷ್ಟು ಬಂಡೆಗಳದ ನೋಡು, ಅಷ್ಟು ಬಂಡೆಗಳಲ್ಲಿ ಆಲ್ಮೋಸ್ಟ್ ಅಲ್ಲಿ ಸಹಸ್ರಲಿಂಗ ಮತ್ತು ನಂದಿಗಳನ್ನು ಕೆತ್ತಿದ್ರು. ನಾನು ಸುಮಾರು ಉದ್ದ ಎಲ್ಲ ನೋಡಿಕೊಂಡೆ. ಈಗ ಫೆಬ್ರವರಿ ತಿಂಗಳಲ್ಲಿ ಇದು ನೀರು ಕಡಿಮೆ ಆಗ್ತೈತಂತ ಇಲ್ಲಿ ನದಿ ನೀರು ಕಡಿಮೆ ಆಗಿ ಈ ಬಂಡೆಗಳಲ್ಲೆಲ್ಲ ಕೆತ್ತಿರೋ ನಂದಿ ಮತ್ತು ಈ ಶಿವದ ಅವತಾರಗಳೆಲ್ಲ ಇದು ಚಿತ್ರಣಗಳೆಲ್ಲ ಕಾಣ್ತವೆ, ನಾವು ಕಾಣ್ಬೋದು. ಮತ್ತು ಇದು ಈ ಥರ ಇದು ಕಾಣೋದ್ರಿಂದ ಎಲ್ಲರಿಗೂ ಏನಂತಂದ್ರೆ ಇದೊಂದು ಗಮನ ಸೆಳೀತೈತಿ ಆ ಕಡೆ ಎಲ್ಲ. ಹಾಗಾಗಿ ಭಕ್ತರೆಲ್ಲರೂ ಇಲ್ಲಿ ಸಹಸ್ರಲಿಂಗಕ್ಕೆ ಇಲ್ಲಿ ಬರ್ತಾರೆ. ಮತ್ತು ಇದೇ ನೀರಿಂದ ಅಭಿಷೇಕ ಮಾಡ್ತಾರೆ. ಮತ್ತು ಇನ್ನೂ ಒಂದು ಕಡೆ ಕೇಳಿದೆ ನಾನು, ಇದು ಶಾಲ್ಮಲಾ ನದಿಯಲ್ಲಿ ಶಿವನ ಅಭಿಷೇಕ ಅಭಿಷೇಕನ ನಾನು ಯಾವಾಗಲೂ ನಿತ್ಯ ಅಭಿಷೇಕ ಮಾಡ್ತೀನಿ ಅಂತಂದು ಹೇಳಿ ಆ ರಾಜರುಗಳು ಏನೋ ಬೇಡ್ಕೊಂಡದ್ದ ಬೇಡ್ಕೊಂಡಾಗ ಆ ರಾಜ ಮತ್ತು ನಿತ್ಯ ಅಭಿಷೇಕ ಮಾಡೋದು ಅಂತಂದರೆ ನೀರಿನಲ್ಲಿ ಮಾತ್ರ ಅಂತಂದು ಹೇಳಿ ಈ ಶಾಲ್ಮಲಾ ನದಿ ಒಳಗನ ಕೆತ್ತಿ ಇವನ್ನ ಬಿಟ್ಟಿದ್ರು ಅಭಿಷೇಕ ಮಾಡಕ್ಕೆ ಅಂತಂದು ಹೇಳಿನೂ ಅಂತ ಏನೋ ಪ್ರತೀಕ ಎಲ್ಲ ಐತಿ. ಮತ್ತು ಇದು ಏನಂತಂದ್ರೆ ಇಲ್ಲಿ ಇದು ಇದಷ್ಟೇ ಅಲ್ಲದೆ ಒಂದು ಕೆಲವೊಂದು ಮೂರ್ತಿಗಳು ಇದ್ದವು. ಮತ್ತು ನಾವು ನಾವು ಊಟ ಮಾಡ್ತೇವಲ್ಲ ಬಟ್ಲುಗಳು, ಬಟ್ಲು ತಟ್ಟೆ, ಆ ಥರದ್ದು ಒಂದು ತಟ್ಟೆ ಪ್ಲೇಟ್ ಟೈಪ್ನು ಕೆತ್ತಿದ್ದು ಎಲ್ಲ ಇತ್ತು. ಅದೆಲ್ಲ ವಿಡಿಯೋ ಮಾಡಿದೆ ನಾನು ಭಾಳ. ಆಮೇಲೆ ಕೆಲವೊಂದು ಇದು ಬೇರೆ ಬೇರೆ ಈ ರಾಷ್ಟ್ರಕೂಟರು ಮತ್ತು ಇವ ಇತಿಹಾಸದೊಳಗೆಲ್ಲ ಬರ್ತಾರಲ್ಲ, ಅವರೆಲ್ಲ ನೋಡಿದ್ರೆ ಈಗ ಬೇರೆ ಕಡೆ ಎಲ್ಲ ಹೋಗಿ ಒಂದು ಕಡೆ ಎಲ್ಲ ಯುದ್ಧ ಮಾಡಿರ್ತಾರೆ, ಅದೆಲ್ಲ ಆಳಿರ್ತಾರಲ್ಲ, ಆಳ್ದಾಗೆಲ್ಲ ಇವು ಮುಕ್ಕಾಗಿರ್ತಾವಲ್ಲ, ಆ ಥರ ಎಲ್ಲ ಬಸವಣ್ಣಂದು ಅಥವಾ ನಂದಿ ಮೂರ್ತಿಗಳೆಲ್ಲ ಮುಕ್ಕಾಗಿದ್ವು. ಏನೋ ಒಟ್ಟು ಇಲ್ಲಿ ನಿಜವಾಗ್ಲೂ ಇದು ಸಹಸ್ರಲಿಂಗದ್ದು ಐತಿಹಾಸಿಕ ನಿಗೂಢತೆಯನ್ನು ಕೂಡೈತಿ. ಅದು ಯಾರಿಗೂ ಅಷ್ಟು ಕರೆಕ್ಟಾಗಿ ಯಾರಿಗೂ ಗೊತ್ತಿಲ್ಲ, ಆದ್ರೆ ಭಾಳ ಚೆನ್ನಾಗೈತಿ. ಇಲ್ಲಿ ಬಂದು ಭಕ್ತರು ಶಿವ ಶಿವರಾತ್ರಿ ಒಳಗೆ ಶಿವನ ಪೂಜೆ ಮಾಡೋಕೆ, ಇಲ್ಲಿ ಅಭಿಷೇಕ ಮಾಡೋಕ್ಕೆಲ್ಲ ಭಾಳ ಬರ್ತಾರೆ. ಅವಾಗೆಲ್ಲ ಭಾಳ ಇಲ್ಲಿ ರಶ್ ಇರ್ತೈತಿ ಅಂತಂದು ಹೇಳಿ ಇಲ್ಲಿ ಪೂಜಾರಿಗಳು ಇಲ್ಲಿ ಪೂಜೆ ಮಾಡ್ತಿದ್ರಲ್ಲ, ಅವ್ರನ್ನೆಲ್ಲ ನಾನು ಕೇಳ್ಪಟ್ಟೆ, ಅವರೆಲ್ಲ ಹೇಳ್ತಾ ಇದ್ರು. ಆದ್ರೆ ನಾವೆಲ್ಲ ಎಂಜಾಯ್ ಮಾಡ್ಬೋದು. ನೀರೆಲ್ಲ ಬಿಸಿಲು ಬೇರೆ ಇರ್ತಲ್ಲ ಈಗ, ಶಿವನ ಪಕ್ಕ ನಾವು ನೀರಲ್ಲಿ ಇರೋದು ಅಂದರೆ ನಮಗೂ ಒಂಥರ ಖುಷಿ. ಇಲ್ಲಿ ಕೋತಿ ಕೋತಿ ಮರಿಗಳೆಲ್ಲ ಆಟ ಆಡ್ತಾ ಇದ್ವು, ಏನೋ ಖುಷಿ ಅನ್ನಿಸ್ತು. ಚಿಕ್ಕ ಚಿಕ್ಕವಿದ್ದವು ಭಾಳ, ಅದಕ್ಕೆ ಅದನ್ನೊಂದು ವಿಡಿಯೋ ಮಾಡ್ಕೊಂಡಿದ್ದೆ ನಾನು. ಸಣ್ಣದು ಕೋತಿ ಮರಿ ಅಂದರೂ ಭಾಳ ಚೆನ್ನಾಗಿ ಆಟ ಆಡ್ತಿತ್ತು, ಅದು ನೋಡಿ ಭಾಳ ಖುಷಿ ಆಗ್ತಾಯಿತ್ತು. ಆಮೇಲೆ ಇಲ್ಲಿ ಪಾಂಡವರು ಮತ್ತು ಇಲ್ಲಿ ಹನುಮಪ್ಪಂದು, ಭೀಮ ಮತ್ತು ಹನುಮಪ್ಪಂದು ಏನೋ ಕಥೆ ಇದೆ. ಇಲ್ಲಿ ಭೀಮ ಎಲ್ಲ ಹೋಗಿ ಬಂದಿದ್ದಾನ, ಭೀಮ ಬಂಡೆ ಕಿತ್ತಿದ್ದು ಇದು ಅಂತಂದು ಏನೋ ಒಂದು ಪ್ರತೀಕ. ಆದ್ರೆ ನಾನು ಮೊದಲೇ ಹೇಳ್ದಂಗೆ ಎಲ್ಲ ನಿಗೂಢವಾಗೇ ಐತಿ ಇಲ್ಲಿ ಸ್ಟೋರಿ ಎಲ್ಲ. ಇದಾದ ಮೇಲೆ ನಾವು ಸೋಂದಾ ಮಠ ಅಂತಂದು ಹೇಳಿ ಹೋಗಿದ್ವಿ. ವಾದಿರಾಜರದ್ದು ಸೋಂದಾ ಮಠ. ಇದು ತುಂಬ ಚೆನ್ನಾಗಿತ್ತು ನೋಡ್ರಿ, ಎಷ್ಟು ವಿಸ್ತಾರವಾಗೈತಿ, ವಿಶಾಲವಾಗೈತಿ. ಸೇಮ್ ರಾಘವೇಂದ್ರಂದು ಬೃಂದಾವನ ಇರುತ್ತಲ್ಲ ಆ ಥರ ಇತ್ತು. ತುಂಬ ಚೆನ್ನಾಗೈತಿ. ಭಾಳ ಕನ್ಸ್ಟ್ರಕ್ಷನ್ ಎಲ್ಲ ಸ್ಟಾರ್ಟ್ ಆಗಿತ್ತು ಇಲ್ಲೆಲ್ಲ. ಆ ಕನ್ಸ್ಟ್ರಕ್ಷನ್ ಎಲ್ಲ ಏನಂತಂದರೆ ನೆಲ ಮಹಡಿ ಕೆಳ ಮಹಡಿ ಅಂತಾರಲ್ಲ, ಆ ಥರ ಎಲ್ಲ ಆಗ್ತಾಯಿತ್ತು. ಜೆ ಸಿ ಬಿನೆಲ್ಲ ವರ್ಕ್ ಎಲ್ಲ ಆಗ್ತಾಯಿತ್ತು. ಮತ್ತು ಇಲ್ಲಿ ಇದು ದೀಪಸ್ತಂಭ ನೋಡ್ರಿ ಎಷ್ಟು ಚೆನ್ನಾಗೈತಿ. ಇಲ್ಲೊಂದು ವಿಕ್ರಮ ದೇವಸ್ಥ ವಿಕ್ರಮ ದೇವಸ್ಥಾನ ಅಂದರೆ ಒಂದು ವಿಕ್ರಮ ದೇವರಿತ್ತು. ಅದು ಯಾವ ರೂಪ, ಯಾವ್ದು ರೂಪದ ದೇವರು ಅಂತ ಅಂದರೆ ಯಾವ ಅವತಾರ ಅಂತಂದೇಳಿ ಗೊತ್ತಾಗಲಿಲ್ಲ. ಬಟ್ ಚೆನ್ನಾಗಿ ಪೂಜೆ ಮಾಡಿದ್ರು ಅದನ್ನು ಹೂವಿನಿಂದ ಮತ್ತು ದೀಪದ ಅಲಂಕಾರದಿಂದ. ಆ ದೇವಸ್ಥಾನಕ್ಕೆ ಅಲ್ಲಿ ಅಲ್ಲಿದ್ದು ದೀಪಸ್ತಂಭ. ಇದಾದ ಮೇಲೆ ಆ ಕಡೆ ಎಲ್ಲ ಒಂದು ಮಠ ಇದೆ. ಆ ಮಠ ಅಂತೂ ನಾ ಹೇಳಿದ್ನಲ್ಲ ಬೃಂದಾವನ ತುಂಬ ಚೆನ್ನಾಗೈತಿ. ಇಲ್ಲಿ ಬಂದರೆ ನೀವು ಒಂದಿನ ಟ್ರಿಪ್ ಮಾತ್ರ ಮಾಡ್ಬೋದು. ಇಲ್ಲಿ ನಾವು ವಿಕ್ರಮ ದೇವರು ಅಂತ ಹೇಳಿದ್ನಲ್ಲ, ಅಲ್ಲಿ ಎಂಟ್ರೆನ್ಸಿಗೆ ಹೋಗ್ಬೇಕಾದ್ರೆ ಈ ಥರ ಕಲ್ಲಲ್ಲೆಲ್ಲ ಕೆತ್ತಿದ್ರು. ಇದನ್ನು ಸ್ವಾಗತ ಅಂತಂದು ಹೇಳಿ ಮಾಡಿಬಿಟ್ಟು ಏನೋ ಬರೆದಿದ್ದಾರೆ, ಅದ್ರ ಲೈಟ್ ರೈಟಿಂಗು ಇತ್ತಲ್ಲಿ. ಈ ಥರ ಹೆಣ್ಮಕ್ಳದ್ದು ಕೈ ಮುಗಿದಿದ್ದು ಮೂರ್ತಿಗಳಲ್ದೇ ಅಲ್ಲಿ ಕೆಲವೊಂದು ಮ್ಯಾಟ್ರ್ ಇತ್ತು. ಅದಕ್ಕೆ ನಾನು ಅದನ್ನು ವಿಡಿಯೋ ಮಾಡಿಕೊಂಡೆ. ಆ್ಯಕ್ಚುಲಿ ನಿಜವಾಗ್ಲೂ ಇದು ಯಾವ ಅವತಾರ ಅಂತಂದರೆ ನನಗೆ ಗೊತ್ತಾಗಿಲ್ಲ. ವಿಕ್ರಮ ದೇವರು ಅಂತ ಬರೆದಿತ್ತಲ್ಲಿ. ದೇವನೊಬ್ಬ ನಾಮ ಹಲವು ಅಂದಂಗೆ ನಿಮಗೇನಾದರೂ ಗೊತ್ತಿದ್ರೆ ತಿಳಿಸ್ರಿ ಇದು ಯಾವ ದೇವರು ಅಂತ. ಅಲಂಕಾರ ಮಾತ್ರ ಭಾಳ ಚೆನ್ನಾಗಿ ಮಾಡಿದರು, ಮನಸ್ಸಿಗೆ ಖುಷಿಯಾಗುತ್ತೆ. ದೇವರನ್ನೋ ಒಂದು ಭಾವನೆ ಇದೆ ಅಂದಮೇಲೆ ಕೈ ಮುಗಿದು ನಾವು ಶಾಂತತೆಯನ್ನು ಕಾಪಾಡಲಿಕ್ಕೆ ನನಗೇನು ಅಲ್ಲಿ ಭಾರ ಅನ್ನಿಸ್ಲಿಲ್ಲ. ಅಲ್ಲಿ ಆಚಾರ್ಯರು ಅಲ್ಲಿ ದೇವಸ್ಥಾನದ.
ಬೃಂದಾವನ ರಾಯರದ್ದು ಅಲ್ಲಿ ಕೆಳಗಡೆ ಅಲ್ಲಿ ಇದರಲ್ಲಿ
ಅಲ್ಲಿ ಕೆಳಗೆ ಹೋಗಿ ಐದರಿಗೆ ಓಪನ್ ಆಗುತ್ತೆ.
ಇಲ್ಲೇ ಇಲ್ಲೇ ಒಳಗಡೆ.
ಹೌದು ಹೌದು. ಈಗ ಶಿಲಾಮಯ ಮಾಡ್ತಾ ಇದ್ದಾರೆ.
ಹಾಂ ಹಾಂ.
ಅಲ್ಲಿ ಬೋರ್ಡ್ ಇದೆ, ಓದಿ.
ಅದೇ ಅದೇ. ಹಾಂ.
ಅಲ್ಲಿ ಕೆಳಗೆ ಹೋಗಿ.
ಓಕೆ.
ಇಲ್ಲಿ ನಾನು ದೇವಸ್ಥಾನದ ಸುತ್ತ ಪ್ರದಕ್ಷಿಣೆ ಹಾಕಿದಾಗ ಇದು ಕಲ್ಲಿನ ದೇವಸ್ಥಾನ, ತುಂಬ ಹಳೆಯದು. ಎಲ್ಲ ಕಲ್ಲಿನ ಕಂಬದ ಮೇಲೆ ಎಲ್ಲ ದೇವರುಗಳ ಮೂರ್ತಿಗಳನ್ನು ಕೆತ್ತಲಾಗಿತ್ತು. ಇಲ್ಲಿ ಕೆತ್ತಿದಾರ ನೋಡಿ, ಇಲ್ಲಿ ನಿಮಗೆ ಕಾಣಿಸ್ತಾ ಇದೆ. ಪ್ರತಿಯೊಂದು ನರಸಿಂಹ, ಗಣೇಶ, ಕೆಲವೊಂದು ಷಣ್ಮುಖ, ಎಲ್ಲ ದೇವರುಗಳ ಕೆತ್ತನೆಗಳು ಇದ್ದವು. ಬಹಳ ತಂಪಿತ್ತಿದು. ಮತ್ತು ಮೇಲುಗಡೆ ಚಪ್ರ ಹಾಕಿದ್ರು ನೋಡ್ರಿ, ಇದು ತೆಂಗಿನ ಚಪ್ರನ. ಬಹಳ ಸೊಗಸಾಗಿತ್ತು ಇದು. ಹಳೆ ದೇವಸ್ಥಾನಗಳು ನೋಡೋಕ್ಕೆ ಒಂಥರ ಖುಷಿ ಅಲ್ವಾ. ಆ ಕಲ್ಲಿನಿಂದನೇ ಕೆತ್ ಕಟ್ಟಿದ್ದಾರೆ, ಅದನ್ನು ಕೆತ್ತಿದ್ದಾರೆ. ಅದೇನೋ ಆ ಹಳಬ್ರು ಗಟ್ಟಿ ನಿಜವಾಗ್ಲೂ ಅಷ್ಟು ಚೆನ್ನಾಗಿ ಮಾಡ್ತಾಯಿದ್ರು. ಅಷ್ಟು ಅವ್ರ ಕಡೆ ಕಲ್ಲು ಶಿಲ್ಪಕಲೆ ಇತ್ತು ಅಂತಂದು ಹೇಳ ಹೇಳಿದ್ರೆ ಏನು ತಪ್ಪಲ್ಲ ನೋಡ್ರಿ. ನಾವುಗಳು ಪ್ಲ್ಯಾನ್ ಮಾಡ್ದೇ ಒನ್ ಡೇ ಟ್ರಿಪ್ ಮಾಡಿದ್ದಾಯಿತು. ನೀವು ಪ್ಲ್ಯಾನ್ ಮಾಡಿಕೊಂಡು, ನಾನು ಹೇಳಿದ್ದೀನಲ್ಲ ನಿಮಗೆ ಈಗ, ಒನ್ ಡೇ ನಾವು ಹತ್ತುವರೆಗೆ ಹೋಗಿ ನಾವು ರಾತ್ರಿ ಒಂಬತ್ತು ಗಂಟೆ ಆಗಿತ್ತು ಮನೆಗೆ ಬಂದಾಗ. ನೀವು ಬೆಳಗ್ಗೆ ಬೇಗ ಪ್ಲ್ಯಾನ್ ಮಾಡ್ಕೊಂಡು ಹೊರಟ್ರಿ ಅಂತಂದರೆ ಇನ್ನೂ ಕೆಲವೊಂದು ಕ್ಷಣ, ಕೆಲವೊಂದು ಪ್ಲೇಸ್ಗಳನ್ನು ನೋಡ್ಕೋಬೋದು. ಹಾಗೆ ಕೆಲವೊಂದು ಕಡೆ ಇನ್ನೂ ಟೈಮ್ ಸ್ಪೆಂಡ್ ಮಾಡ್ಬೋದು. ನಿಮಗೆ ಈ ವಿಡಿಯೋ ಅಥವಾ ನಾನು ಈ ತೋರಿಸಿದ್ದ ಒನ್ ಡೇ ಟ್ರಿಪ್ಪು ನಿಮಗೆ ಯಾವುದಾದ್ರೂ ವಿಷಯಕ್ಕೆ ಅಥವಾ ಯಾವುದಾದ್ರೂ ದೇವಸ್ಥಾನ ಅಥವಾ ಯಾವುದಾದ್ರೂ ಪ್ಲೇಸು ನಿಮಗೆ ಯಾವುದಾದ್ರೂ ಒಂದು ವಿಷಯಕ್ಕೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಕಮೆಂಟ್ ಮಾಡಿ ಹೇಗಿತ್ತು ನಾನು ತೋರಿಸಿದ್ದೆಲ್ಲ ಪ್ಲೇಸ್ಗಳು ಅಂತಂದೇಳಿ. ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ, ಅವರೆಲ್ಲ ಒನ್ ಡೇ ಪಿಕ್ನಿಕ್ ಹೋಗ್ಬೋದು ಅಂತಂದು ಹೇಳಿ ನೀವು ಅವರಿಗೆ ಹೇಳ್ಬೋದು ಇದ್ರ ಮೂಲಕ. ಹಾಗೆ ನನ್ನ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿರಿ. ಮತ್ತು ನಿಮ್ಮೆಲ್ಲ ಸಹಕಾರದಿಂದ ನಾನು ಈಗ ಈ ಥರ ಒಳ್ಳೊಳ್ಳೆ ವಿಡಿಯೋಗಳನ್ನು ಮಾಡೋಕ್ಕೊಂದು ಅವಕಾಶ ಸಿಗತೈತಿ. ನೀವಿನ್ನೂ ಈ ಥರ ಸಹಕಾರ ಕೊಡ್ತಾ ಹೋದರೆ ನಾನು ನಿಮಗೆ ಹೊಸ ಹೊಸ ವಿಡಿಯೋಗಳೊಂದಿಗೆ ಮತ್ತೆ ಮತ್ತೆ ಸಿಗ್ತಾ ಇರ್ತೀನಿ, ಮತ್ತೆ ಮತ್ತೆ ಹೊಸ ಹೊಸದು ತೋರಿಸ್ತೀನಿ. ನನ್ನ ವಿಡಿಯೋ ನೋಡಿದ್ದಕ್ಕಾಗಿ ತುಂಬ ಧನ್ಯವಾದಗಳು. ಹಾಗೆ ನೀವು ಹೊಸ ಮುಂದಿನ ಸಲ ನಾನು ಹೊಸ ವಿಡಿಯೋದೊಂದಿಗೆ ಖಂಡಿತವಾಗ್ಲೂ ನಾನು ಸಿಗ್ತೀನಿ. ಶರಣು ಶರಣ.